ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೆ. ಇವತ್ತಿನ ಎಪಿಸೋಡ್ ನೋಡೋಣ ಬನ್ನಿ. ದೇವಯಾನಿ ಮನಸ್ವಿನಿ ಇಬ್ರು ಕಾಂಟ್ರಾಕ್ಟ್ ಬೇಸಿಕಲ್ಲಿರೋರ್ನ ಮೀಟ್ ಮಾಡಕ್ಕೆ ಅಂತ ಅವ್ರ ಮನೆಗೆ ಬರ್ತಾರೆ. ಆದ್ರೆ ಇಲ್ಲಿ ಹೊಸ ಕ್ಯಾರೆಕ್ಟರ್ ಶುರು ಆಗುತ್ತೆ. ಇಲ್ಲಿ ರಾಣಾ ಅನ್ನೋ ಪಾತ್ರ ಒಂದು ಡಿಸ್ಪ್ಲೇ ಆಗುತ್ತೆ. ಅವರು ಅದನ್ನೇ ಬರ್ಬೇಕಾದ್ರೇನೆ ತುಂಬಾ ರಾಕ್ ಆಗಿ ಬರ್ತಾರೆ. ರಾಮಯ್ಯ ಭೀಮಯ್ಯ ಅಂತ ನನಗೆ ಹೆಸರಿಡ್ಲಿಲ್ಲ, ನಮ್ಮಪ್ಪ ನನಗೆ ಹೊಡೆದಾಕು ಬಡ್ದಾಕು ಅಂತ ರಾಣ ಅಂತ ಹೆಸರಿಟ್ಟಿದ್ದಾರೆ ಅಂತ ಪರಿಚಯ ಮಾಡ್ಕೋತಾರೆ ಇವ್ರನ್ನ. ಈ ರಾಣಂಗೆ ಸಾಕ್ಷಿ ಅಂದ್ರೆ ಪ್ರಾಣ. ನಾವು ಮನಸ್ಸಾಕ್ಷಿ ಅಂತ ಇಟ್ಕೊಂಡಿದ್ರೆ ಇಷ್ಟು ಆಡಳಿತ ನಾವು ಸಾಧಿಸಕ್ ಆಗ್ತಿಲ್ಲ. ಈ ಸಾಕ್ಷಿ ಅನ್ನೋ ದೊಡ್ಡ ಕೋಟೆ ನಾವು ಕಟ್ಟಕ್ ಆಗ್ತಾ ಇರ್ಲಿಲ್ಲ. ಇಲ್ಲಿ ಸಾಕ್ಷಿ ಏನೋ ಅವ್ರ ಮಗಳಾಗಿರ್ತಾಳೆ. ಅವಳ ಇಂಟ್ರೊಡ್ಯೂಸ್ನು ತುಂಬಾ ರಾಕ್ ಆಗಿ ಮಾಡ್ತಾರೆ. ಹೇಗೆ ಅಂದ್ರೆ ಅವಳು ಅಷ್ಟೇ ಬೇರೆಯವ್ರ ಹೆಸರಲ್ಲಿ ಇರೋದನ್ನ ನನ್ನ ಹೆಸರು ಮಾಡ್ಕೊಳ್ಳೋದು, ಸಾಕ್ಷಿ ಅಂತ ಮಾಡ್ಕೊಳ್ಳೋದೇ ನಂಗೆ ತುಂಬಾ ಇಷ್ಟ ಅಂತ ಹೇಳ್ತಾಳೆ. ರಾಣ ಈ ರೂಮಿಂದ ಸಾಕ್ಷಿ ಆ ರೂಮಿಂದ ಬರ್ತಾ ಹೇಳ್ತಾರೆ. ರಾಣ ಹೇಳ್ತಾರೆ, ನೀನ್ ಯಾವಾಗ್ಲೂ ಏನ್ ಬೇಕಾದ್ರೂ ಮಾಡು, ನೀವ್ ಯಾವಾಗ್ಲೂ ನನ್ ಜೊತೆ ಇರ್ತೀರ ಅಲ್ವಾ ಡ್ಯಾಡ್ ಅಂತ ಹೇಳ್ತಾಳೆ. ಸಾಕ್ಷಿ ಹೌದು ಮಗಳೇ ಅಂತ ಹೇಳ್ತಾಳೆ. ಬನ್ನಿ ಯಾರೋ ಬಂದಿದ್ದಾರಂತೆ ಮೀಟ್ ಮಾಡೋಣ ಅಂತ ಹೇಳಿ ಸಾಕ್ಷಿನೂ ರಾಣ ಇಬ್ರು ಕೆಳಗಡೆ ದೇವಯಾನಿನ ಮತ್ತೆ ಅಶ್ವಿನಿನ ಮೀಟ್ ಮಾಡಕ್ ಬರ್ತಾರೆ. ಅವಾಗ ರಾಣ ಹೇಳ್ತಾನೆ, ನಿಮ್ ಬಗ್ಗೆ ಅಶ್ವಿನಿ ತುಂಬಾ ಹೇಳಿದಾಳೆ, ಕೂತ್ಕೊಳ್ಳಿ ನೀವು ಅಂತ. ಅದಕ್ಕೆ ಹ್ಞೂ ಅಂತ ಹೇಳಿ ಕೂತ್ಕೋತಾರೆ. ಅವಾಗ ಅಶ್ವಿನಿ ಹೇಳ್ತಾಳೆ, ಬಾಯ್ ನಾವ್ ಹೇಳಿದ್ನೆಲ್ಲ ನಿಮ್ ಬಗ್ಗೆ, ಅವರೇ ಇವ್ರು ಅಂತ. ಸಾಕ್ಷಿ ಹೇಳ್ತಾಳೆ, ಅಶ್ವಿನಿ ನೀವ್ ಹೇಳಿದ ಕೆಲ್ಸ ಆಗತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಓ thank you ಅಂತ ದೇವಯಾನಿ ಹೇಳ್ತಾಳೆ. ಸಾಕ್ಷಿ ಹೇಳ್ತಾಳೆ, ನಮ್ ಟರ್ಮ್ ಅಂಡ್ ಕಂಡೀಷನ್ ಎಲ್ಲ ನಿಮ್ಗೆ ಹೇಳಿದಾರಲ್ವಾ ಅಂತ, ನಮಗ್ ಸಿಗ್ಬೇಕಾಗಿರೋದು ಟೈಮ್ ಟೈಮ್ ಸಿಗ್ಬೇಕು ಅಂತ ಹೇಳ್ತಾಳೆ ಸಾಕ್ಷಿ. ದೇವಯಾನಿ ಹೇಳ್ತಾಳೆ, ಶೋರ್ ಶೋರ್, ಅದ್ರ ಬಗ್ಗೆ ನೀವು ಚಿಂತೆ ಮಾಡೋದ್ ಬೇಕಾಗಿಲ್ಲ. ಹಣ್ಣಿನ ತೋಟನೇ ಕೊಡ್ಸ್ಬೇಕಾದ್ರೆ ಹಣ್ಣಿನ ಬುಟ್ಟಿ ಕೊಡೋದ್ ನನ್ಗೇನ್ ಕಷ್ಟ ಆಗಲ್ಲ, ಹಾಗಾದ್ರೆ ಡೀಲ್ ಓಕೆ ಅನ್ಸುತ್ತಲ್ವಾ ಅಂತ ಹೇಳ್ತಾಳೆ. ಅವಾಗ ಸಾಕ್ಷಿ ಎದ್ ನಿಂತು ಶೇಕ್ ಹ್ಯಾಂಡ್ ಮಾಡ್ತಾಳೆ. ಇಬ್ರು ಖುಷಿಯಾಗಿ ವಾವ್ ಹೆಂಗೋ ಡೀಲ್ ಇದಾಯ್ತು, ಸಕ್ಸಸ್ ಆಯ್ತು ಅಂತ ಹೇಳ್ಕೊಂಡು ಬರ್ತಾರೆ. ಇಬ್ರು ಮನೆಗೆ ಬಂದು ಸೈಲೆಂಟ್ ಆಗಿರ್ತಾರೆ, ಯಾರಿಗೂ ಹೇಳ್ದೆ. ಇಲ್ಲಿ ಕಟ್ ಮಾಡಿದ್ರೆ ಅಜಿತ್ ಅವರಪ್ಪ ಬಂದೆ ಆಚೆ ನಿಲ್ತಾರೆ. ಅವ್ರ ಹೆಂಡತಿ ಸಂಗೀತ ಬಂದು ಕಾಫಿ ತಗೊಳ್ಳಿ ಅಂತ ಕೇಳ್ತಾಳೆ. ಅದಕ್ಕೆ ಅವಾಗ ಅವನು ಬೇಜಾರಲ್ಲಿ ಇರ್ತಾನೆ, ನಂಗೆ ಕಾಫಿ ಬೇಡ ಅಂತ. ಯಾಕ್ರಿ ಏನಾಯ್ತು ಹೇಳ್ರಿ ಅಂತ. ಅದಕ್ಕೆ ಅಜಿತ್ ಜಾಗಿಂಗ್ ಮುಗಿಸ್ಕೊಂಡು ಹೊರಗಡೆ ಬಂದು ಕೇಳ್ತಾನೆ, ಯಾಕಪ್ಪ ಏನಾಯ್ತು ಹೇಳಿ, ನನ್ನ ಹತ್ರ ಹೇಳಕ್ಕೆ ಏನು ಅಂತ ಕೇಳ್ತಾನೆ. ಅಜಿತ ನಮ್ ಕಂಪ್ನಿಗೆ ಒಂದು ದೊಡ್ಡ ಆರ್ಡರ್ ಸಿಕ್ಕಿದೆ ಅಂತ. ಅದಕ್ಕೆ ಅಜಿತ ಹೇಳ್ತಾನೆ, ಇದು ಖುಷಿ ಪಡೋ ವಿಚಾರ, ನೀವ್ಯಾಕೆ ಇಷ್ಟೊಂದು ಡಲ್ ಆಗಿದ್ದೀರಾ? ಅದಕ್ಕೆ ಅಜಿತ್ ಅವರಪ್ಪ ಹೇಳ್ತಾರೆ, ಹೌದು ಇದು ಖುಷಿ ಪಡೋ ವಿಚಾರನೇ, ಆದ್ರೆ ಪ್ರಾಡಕ್ಟ್ ರೆಡಿ ಮಾಡಿಸ್ಬೇಕಂದ್ರೆ ಫಾರಿನ್ ಇಂದ ಮಿಷಿನ್ಗಳನ್ನ ತರಿಸ್ಬೇಕು, ಫ್ಯಾಕ್ಟ್ರಿಲಿರೋ ಮಿಷಿನ್ಗಳೆಲ್ಲ ವಾಪಸ್ ಕೊಟ್ಟು ಅಕ್ಯುಮೆಂಟ್ ಮಾಡಿಸ್ಬೇಕು, ಹೊಸ ಮಿಷಿನ್ ನ ತರಿಸ್ಬೇಕು, ಇವೆಲ್ಲ ಮಾಡ್ಬೇಕು ಅಂದ್ರೆ ಒಳ್ಳೆ ಇನ್ವೆಸ್ಟರ್ ಬೇಕು. ನನ್ಗೆ ಇನ್ವೆಸ್ಟರ್ ಸಿಕ್ಕಿಲ್ಲ, ಹಾಗಾಗಿ ನಂಗೆ ಸ್ವಲ್ಪ ಟೆನ್ಷನ್ ಆಗಿದೆ ಅಷ್ಟೇ. ಒಂದೆರಡು ದಿನದಲ್ಲಿ ಯಾರು ಸಿಗ್ಬೋದು, ಅವಾಗ ನಾನು ರಿಲ್ಯಾಕ್ಸ್ ಆಗ್ತೀನಿ. ಅದಕ್ಕೆ ಅಜಿತಪ್ಪ, ಈ ಫ್ಯಾಕ್ಟ್ರಿ ವಿಚಾರಗಳೆಲ್ಲ ಬೇರೆಯವ್ರಿಗೆ ಒಪ್ಪಿಸ್ಬಿಟ್ಟು ನಿನ್ ಮನೇಲಿ ಆರಾಮಾಗಿ ರೆಸ್ಟ್ ಮಾಡ್ಬೋದಲ್ವಪ್ಪ, ಅಪ್ಪನ್ ಬಗ್ಗೆ ಇಷ್ಟಾರು ಕಾಳಜಿ ವಹಿಸ್ಕೊಂಡಿದ್ಯಲ್ಲ, ನನ್ ಕೈಯಲ್ಲಿ ಆಗೋವರೆಗೂ ನಾನ್ ದುಡಿತೀನಿ, ಅವಾಗೆ ನಾನು ಹೆಲ್ದಿ ಆಗಿದ್ದೀನಿ ಅಂತ ಅನ್ಸೋದು. ಅದಕ್ಕೆ ಅಜಿತ್ ಕೊನೆಯಲ್ಲೆಲ್ಲ ಹೇಳಿದ್ರಲ್ಲ, ಅದಕ್ಕೆ ನಾನ್ ಮೆಚ್ಚುತ್ತೀನಿ ಅಂತ. ಅಷ್ಟೊತ್ತಲ್ಲಿ ಭೂಮಿಕಾ ಹೇಳ್ತಾಳೆ, ಮಾವ ಮಾವ ನಿಮ್ಗೆ ಸಾಕು ಅಂದಿದ ತಕ್ಷಣ ನಿಲ್ಸ್ಬಿಡಿ. ಅವಾಗ ನಿಮ್ಮನ್ನ ಕಣ್ರೆಪ್ಪೆ ಹಂಗ್ ನೋಡ್ಕೋವಂತ ಶಕ್ತಿ ನಿಮ್ ಮಗನ್ ಕೊಟ್ಟಿದ್ದಾನೆ ದೇವ್ರು. ಹಾಗಿದ್ದಾಗ ನೀವ್ ಯಾಕೆ ಚಿಂತೆ ಮಾಡ್ತೀರಾ? ನಿಮ್ಮನ್ನ ನೋಡ್ಕೋಕ್ಕಿಂತ ಅದೃಷ್ಟ ನನಗೆ ಜೀವನದಲ್ಲಿ ಬೇರೆದೇನಿಲ್ಲ ಅಂತ ಅಜಿತ್ ಹೇಳ್ತಾನೆ. ಆಗ ಶ್ರವಣ ಮಧ್ಯದಲ್ಲಿ ಬಂದ್ ಹೇಳ್ತಾನೆ, ಬಾವ ನಮ್ದೇ ಇಷ್ಟೆಲ್ಲ ಆಸ್ತಿ ಇದ್ದಾಗ ನಾವೇ ಇದ್ ಮಾಡೋಣ ಬಿಡಿ, ನಾವೇ ಇನ್ವೆಸ್ಟ್ ಮಾಡೋಣ ಬಿಡಿ ಅಂತ ಹೇಳ್ತಾನೆ. ನಾವೇ ಇನ್ವೆಸ್ಟ್ ಮಾಡೋದು ಒಳ್ಳೆ ನಿರ್ಧಾರ ಅಲ್ಲ. ಎಷ್ಟು ಪ್ರಾಜೆಕ್ಟ್ಗಳಿಗೆ ಅಂತ ನಾವೇ ಇನ್ವೆಸ್ಟ್ ಮಾಡಕ್ಕಾಗತ್ತೆ? ಹಾಗ್ ಮಾಡಕ್ ಹೋದ್ರೆ ಮುಂದಿನ ಪೀಳಿಗೆನ ನಾವು ರಿಸ್ಕ್ ಅಲ್ಲಿ ಇಟ್ಟಂಗ್ ಆಗುತ್ತೆ. ಅನುಭವ ಇರುವಂತ ನಮ್ಗಿಂತ ದೊಡ್ಡ ಕುಳ ಇರೋರೇ ನಮಗ್ ಬೇಕಾಗತ್ತೆ ಇನ್ವೆಸ್ಟರ್ ಆಗಿ ಅಂತ. ಅದಕ್ಕೆ ಅಶ್ವಿನಿ ಹೇಳ್ತಾನೆ, ಮಾವ ನಂಗೆ ಗೊತ್ತಿರೋರು ಒಬ್ರು ಇದ್ದಾರೆ, ನನಗೊಬ್ರು ಗೊತ್ತಿದ್ದಾರೆ ಮಾವ ಅಂತ ಅಶ್ವಿನಿ ಹೇಳ್ತಾಳೆ. ಅವರು ನಮ್ಮ ಆಶ್ರಮಕ್ಕೂ ತುಂಬಾ ಒಳ್ಳೇದ್ ಮಾಡಿದ್ದಾರೆ, ನಂಗೆ ಓದೋಕ್ಕೂ ಕೂಡ ಮಾಡಿದ್ರು. ಸರ್ಪ್ರೈಸ್ ಏನಂದ್ರೆ ಮೊನ್ನೆ ಸಿಕ್ತಾಗ ನಾನು ಯಾವ್ದಾದ್ರು ಫಾರ್ಮ್ ಹೌಸಿಗೆ ಇನ್ವೆಸ್ಟ್ ಮಾಡ್ಬೇಕು ಅಂತ ನನ್ನ ಹತ್ರ ಹೇಳಿದ್ರು ಮಾವ, ನೀವು ಬೇಕು ಅಂದ್ರೆ ಹೇಳಿ, ಅವ್ರಿಗೆ ನಾನೇನು ಹೇಳ್ತೀನಿ, ವಿಚಾರಿಸ್ತೀನಿ ಅಂತ ಹೇಳ್ತಾಳೆ. ಆಗ ಶ್ರವಣ್ ಹೇಳು ಮಗ್ನೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರ. ಓಕೆ, ಆದ್ರೆ ಇಲ್ಲಿ ಅಜಿತ್ಗೆ ರೂಮಿಂದ ಮನೆಗೆ ರೂಮ್ ಒಳಗ್ ಬಂದಾಗ ಹೇಳ್ತಾಳೆ, ಅಶ್ವಿನಿಗೆ ಇಷ್ಟು ದೊಡ್ಡ ಕಾಂಟ್ಯಾಕ್ಟ್ ಹೇಗಿರಕ್ ಸಾಧ್ಯ? ಅವ್ರ ಆಶ್ರಮಕ್ಕೆ ಸಹಾಯ ಮಾಡಿದ್ರು ಅಂತಾನೆ ಅನ್ಕೊಳ್ಳೋಣ, ಇವಳ್ ಮಾತ್ ಕೇಳ್ಕೊಂಡು ಕೋಟಿ ಕೋಟಿ ಇನ್ವೆಸ್ಟ್ ಮಾಡಕ್ ರೆಡಿ ಆಗ್ತಾರೆ. ನನ್ಗೆ ಯಾಕೋ ಇದೆಲ್ಲ ನಂಬಕ್ಕೆ ಆಗ್ತಿಲ್ಲ. ಇಲ್ಲಿ ಹಿಂಗಿದೆ ಅಂದ್ರೆ ಹಂಗಾರೆ ಅಶ್ವಿನಿ ಬ್ಯಾಕ್ ಗ್ರೌಂಡ್ ಏನೋ ಬೇರೆ ಇದೆ ಅಂತ ಅರ್ಥ. ಇವಳ್ ಪರಿಚಯ ಇರೋರ್ನ ಇನ್ವೆಸ್ಟರ್ನ ಅಪ್ಪ ಪರಿಚಯ ಮಾಡ್ಕೊಂಡು ರಿಸ್ಕ್ ಸಿಗಾಕೋತಾರ ಏನಾರು. ಅದಕ್ಕೆ ಭೂಮಿ ಹೇಳ್ತಾನೆ, ಅಲ್ಲ ಬಾ ಯಜಮಾನ್ರೆ, ನೀವ್ ಯಾವಾಗ್ಲೂ ಅಶ್ವಿನಿ ತಪ್ಪೇ ಹುಡುಕ್ತಿರಲ್ಲ, ನಿಮ್ಗೆ ಅಷ್ಟೊಂದ್ ಡೌಟ್ ಇದ್ರೆ ಆ ಸಾಹೇಬ್ ಸೇಟು ಯಾರು ಅನ್ನೋದನ್ನ ಕಂಡಿಡೀರಿ, ಅವರಿಂದ ಏನ್ ಗೋಲ್ಮಾಲ್ ಮಾಡಿದ್ರು ಅಂತ ಕಂಡಿಡೀರಿ, ಅಕಸ್ಮಾತ್ ಅವ್ರ ಏನೋ ಮಾಡಿದ್ರೆ ನಿಮ್ ತಂದೆಗೆ ಅದ್ರ ಬಗ್ಗೆ ತಿಳಿಸಿ. ಅದಕ್ಕೆ ಹೇಳ್ತಾನೆ, ನೀನು ನನ್ ಜೊತೆನೆ ಇದ್ದಿದ್ದಿ, ನೀನ್ ನನ್ನಂಗೆ ಯೋಚನೆ ಮಾಡಿದ್ಯಾ, ಥಿಂಕ್ ಮಾಡಿದ್ಯಲ್ಲ ಅಂತ ಹೇಳ್ತಾನೆ ಅಜಿತ್. ಅದಕ್ಕೆ ಭೂಮಿಕಾ ಹೇಳ್ತಾಳೆ, ನಂಗೆ ಹುಟ್ಟದಾಗಿಂದಾನೇ ಆ ಮೈಂಡ್ ಬಂದಿದೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲ ಇವಳು ಇವರಪ್ಪ ಪೊಲೀಸ್ ಆಗಿದ್ರು ಹುಟ್ಟಾಗೆ ಬಂದ್ಬಿಟ್ಟಿದ್ಯೇನೋ ಇವಳು. ಸಾಹೇಬ್ರೆ ನಮ್ಮಪ್ಪ ಅಂದೇನೆ ಶಿಸ್ತು, ನಮ್ಮಪ್ಪ ಶಿಸ್ತು ಅಂದ್ರೆ ಕರ್ನಾಟಕ ಪೊಲೀಸು, ನಮ್ಮಪ್ಪನು ಪೊಲೀಸ್ ಇದ್ದಾಗೇನೆ ಪೊಲೀಸ್ ಆಗಿದ್ರೇನು ಯಾರಿಗೇನ್ ಗೊತ್ತು.
ಅಂತ ಹೇಳ್ತಾರೆ.
ಅದಕ್ಕೆ ಅಜಿತ್ ಹೇಳ್ತಾನೆ, ನೀನೇನಾದ್ರು ಹೇಳೋದೆಲ್ಲ ತಲೆ ಅಳ್ಳಾಡ್ಸೋರಾಗಿದ್ರೆ ನಮ್ಮಪ್ಪ ಪ್ರೈಮ್ ಮಿನಿಸ್ಟರ್ ಅಂತಾನು ಹೇಳ್ತೀಯ ಅಲ್ವಾ ಅಂತ, ಖರ್ಚಿಫು ವಾಲ್ನಟ್ ಕೊಡು ಅಂತ, ಇಲ್ಲಿ ಕೊಡ್ಬೇಡ ಅಲ್ಲೆಲ್ಲಾರ ಮುಂದೆ ಪ್ರೀತಿಯಿಂದ ತಂದು ಕೊಡು ಅಂತ ಹೇಳಿ ಅಜಿತ್ ಮೆಟ್ಲು ಹಿಡ್ಕೊಂಡು ಕೆಳಗ್ ಬರ್ತಾನೆ. ಇಲ್ಲೆಲ್ಲಾರು ಕಾಫಿ ಕುಡಿತಾ ಕೂತಿರ್ತಾರೆ. ಅಜಿತ್ ಮೆಟ್ಲು ಹಿಡ್ಕೊಂಡ್ ಬಂದ್ರು ಮತ್ತೆ ಮೆಟ್ಲಿಂದ ನೋಡ್ತಾ ಇರ್ತಾನೆ. ಅದಕ್ಕೆ ಅಜ್ಜಿ ಕೇಳ್ತಾರೆ, ಯಾಕೆ ಹಿಂಗ್ ನೋಡ್ತಾವನಲ್ಲ ಅಂತ. ಇಷ್ಟ್ ದಿನ ಯಾವಾಗ್ಲೂ ಅಂಟ್ಕೊಂಡೆ ಬರ್ತಾ ಇದ್ನಲ್ಲ, ಈಗ ಎಲ್ಲಿ ಬರ್ಲಿಲ್ವಲ್ಲ ಅಂತ ನೋಡ್ತಿರ್ತಾನೆ ಅಂತ. ಅಲ್ಲಿ ಭೂಮಿಕಾ ಏನಂದ್ರೆ ಅಂತ ಹೇಳ್ಕೊಂಡ್ ಬಂದೆ, ನಿಮ್ ಖರ್ಚಿಫು ಪರ್ಸು ಬಿಟ್ಟೋಗಿದ್ರ ತಗೊಂಡೋಗಿ ಅಂತ ಹೇಳ್ತಾರೆ. ಅವಾಗ ಭೂಮಿಕಾ ಕೈ ಕೊಡಕ್ ಬರ್ತಾನೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲ ಇಲ್ಲ ನೀನು ಟೇಬಲ್ ಮೇಲೆ ಇಡು, ನಾನು ಹಂಗೆ ತಗೋತೀನಿ ಅಂತ. ಟೇಬಲ್ ಮೇಲೆ ಇಟ್ಟಿದ ತಕ್ಷಣ ಅಜಿತ್ ಎತ್ತಿ ಇಟ್ಕೋತಾನೆ. ಅವಾಗ ಅವ್ರ ಅಮ್ಮ ನೋಡ್ಬಿಟ್ಟು ಸಂಗೀತ ಹೇಳ್ತಾನೆ, ಆಹಾ ನನ್ ಮಗ ಜಾಣ ಅಮ್ಮ ನೋಡಿಲ್ಲಿ ನೋಡು, ಬ್ರಾಹ್ಮಣ್ರು ಹೇಳಿದ್ಕೆ ಅವ್ನು ಈಗ್ಲೂ ಭೂಮಿ ಕೈನ ಮುಟ್ಟುತ್ತಿಲ್ಲ, ಮುಟ್ಕೋತಾಳೆ ಅಂತ ಹೇಳಿ ಅವಳನ್ನ ಟೇಬಲ್ ಮೇಲೆ ಇಟ್ಟು ಖರ್ಚಿಫ್ನ ತೆಗ್ದು ಹಾಕೋತಿದ್ದಾನೆ. ಪಾಪ ಆದ್ರೂ ನನ್ ಮಗ ಅಲ್ವೇನಮ್ಮ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಆ ಬ್ರಾಹ್ಮಣರು ಬಂದು ನನ್ಗೆ ಆಚಾರ ಸರೋಗಿದೆ ಅಂತ ಹೇಳೋವರೆಗೂ ನಾನು ಭೂಮಿಕನ್ ಮುಟ್ಟೋದಿಲ್ಲ ಅಂತ, ನಾನು ಹೆಂಡ್ತಿಯಿಂದ ದೂರ ಇರ್ತೀನಿ NTP ತರ ಅಂತ. ಅದಕ್ಕೆ ಅಪೇಕ್ಷೆ ಕೇಳ್ತಾನೆ, NTP ಅಂದ್ರೆ ನೋ ಟಚ್ ಪಾಲಿಸಿ. ಅವಾಗ ಸತ್ಯನ ಕೇಳ್ತಾನೆ, ಏನಪ್ಪಾ ಆಯ್ತೇನಪ್ಪ ಹೊರಡೋಣ ಅಂತ. ಅದಕ್ಕೆ ರಜಿತ್ ಹೇಳ್ತಾನೆ, ಆ ಚಿನ್ನ ಬಾ ಹೊರಡೋಣ ಅಂತ. ಅವಾಗ ಅವ್ರಿಬ್ರು ಒಬ್ರಿಗೊಬ್ರು ಟಚ್ ಆಗ್ಲಿಲ್ಲಂಗೆ ಇಬ್ರು ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಹಾಗೆ ಟಚ್ ಮಾಡ್ಬೇಡ ಅಂತ ಹೇಳಿ ಮನೆಯಿಂದ ಆಚೆ ಹೋಗ್ತಾರೆ. ಇಲ್ಲಿ ದೇವನಿಗೆ ಸಿಟ್ಟು ಜಾಸ್ತಿ ಆಗಿ ಅಶ್ವಿನಿ ಮೇಲೆ ಕಿರ್ಚಾಡ್ತಾ ಇರ್ತಾಳೆ. ಯಾಕೆಂದ್ರೆ ಅಜಿತು ದೇವಯಾನಿಯನ್ನ ಡೌಟಲ್ಲೇ ನೋಡಿರ್ತಾನೆ. ಅದು ಅವಳು ಅಬ್ಸರ್ವ್ ಮಾಡೋದ್ರಿಂದ ಇಲ್ಲಿ ರೂಮಲ್ಲಿ ಬಂದು ಕಿರ್ಚ. ಶ್ರೀರಂಗಪಟ್ಟಣದ ಸ್ಟೋರಿ ನಡೆದು ಎಷ್ಟೋ ದಿನ ಆಯ್ತು, ಆದ್ರೂ ಅಜಿತಿಗೆ ಇನ್ನೂ ನನ್ನ ಮೇಲೆ ನಂಬಿಕೆ ಬಂದಿಲ್ಲ. ಅವನ ಅನುಮಾನದ ದೃಷ್ಟಿಲೇ ನನ್ನ ನೋಡ್ತಾವನೆ. ಅವ್ನು ನೋಡಿದ್ರೆ ನನ್ ಕಣ್ ತಪ್ಪಿಸ್ತಾನೆ, ಆದ್ರೂ ಇನ್ನೂ ನನ್ ಮೇಲೆ ಅವನಿಗೆ ಡೌಟ್ ಇದೆ. ಇವತ್ತೆಲ್ಲ ನಾಳೆ ಭೂಮಿನ ಮನೆಯಿಂದ ಆಚೆ ಹಾಕಿ, ಇಲ್ಲ ಈ ಪ್ರಪಂಚದಿಂದ ಆಚೆ ಹಾಕಿ ಅವಳನ್ನ ಕಳಿಸಿ ಆ ಜಾಗದಲ್ಲಿ ನನ್ನ ಮಗಳು ಅಂಜುನ್ ಕರ್ಕೊಂಡ್ ಬಂದು ಅಜಿತ್ ಮದ್ವೆ ಮಾಡ್ಬೇಕು. ಈ ಮನೇಲಿ ನನ್ನ ಸೆಂಟಿಮೆಂಟ್ ಇಂದಾನೆ ಮಾಡ್ತಾರೆ ಅಂತ ಕಾರಣಕ್ಕೆ ನಾನು ಇಲ್ಲಿವರೆಗೂ ಸಹಿಸ್ಕೊಂಡು ಹೋಗ್ತಾ ಇದ್ದೀನಿ. ಮುಖ್ಯವಾಗಿ ಅಜಿತ್ಗೆ ನನ್ನ ಮೇಲೆ ಇರ್ಬೇಕು ಪ್ರೀತಿ, ಸಹನೆ. ಅದನ್ ಬಿಟ್ಬಿಟ್ಟು ಈಗ ಅವನ ಮಖದಲ್ಲಿ ಅವನ ಮನ್ಸಲ್ಲಿ ನನ್ನ ಬಗ್ಗೆ ಅನುಮಾನನೇ ಜಾಸ್ತಿ ಇದೆ. ಇಬ್ರುನು ಅಜಿತ್ ಮತ್ತೆ ಈಗ ಭೂಮಿ ಇಬ್ರು ಹೊರಗಡೆ ಓಡ್ಬೇಕಾದ್ರೆ ಅಲ್ಲಿ ಶೂಟಿಂಗ್ ನಡ್ತಾ ಇರೀ ಸಾಹೇಬ್ರೆ, ಶೂಟಿಂಗ್ ನೋಡೋಣ ಅಂತ ಹೇಳ್ತಾರೆ. ಶೂಟಿಂಗ್ ನೋಡ್ತಾ ಇರ್ಬೇಕಾದ್ರೆ ಅಲ್ಲೊಂದು ಪಾತ್ರಧಾರಿ ಕಾಣಿಸುತ್ತೆ. ಅದ್ ನೋಡಿ ಭೂಮಿ ಆಶ್ಚರ್ಯ ಆಗ್ಬಿಡ್ತಾಳೆ. ಭೂಮಿ ಆ ಭಿಕ್ಷುಕ ನೋಡಿದ್ಮೇಲೆ ಆ ಭಿಕ್ಷುಕ ಒಂದ್ ಹಾಡ್ ಹೇಳ್ಕೊಂಡು ಎಂಟ್ರಿ ಕೊಡ್ತಾನೆ. ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ. ಅವಾಗ ಭೂಮಿ ಕೇಳ್ತಾಳೆ, ಇದೇನಿದು ಹೀರೋ ಬರ್ತಾನೆ ಅಂದ್ರೆ ಭಿಕ್ಷು ಬಂದ್ಬಿಟ್ನಲ್ಲ ಅಂತ. ಆದ್ರೆ ಭೂಮಿಗೆ ಏನೋ ಡೌಟ್ ಬರುತ್ತೆ, ಇವನ್ನೆಲ್ಲೋ ನೋಡಿದ್ದೀನಲ್ಲ ಅಂತ ಯೋಚನೆ ಮಾಡ್ಬೇಕಾದ್ರೆ ಸಣ್ಣ ಸ್ವಾಮೀಜಿಗಳನ್ನ ನೆನ್ಸ್ಕೊತಾಳೆ. ಅವಾಗ ಅಯ್ಯೋ ಭಿಕ್ಷುಕ ಭಿಕ್ಷುಕ ಭಿಕ್ಷುಕ, ಏನ್ ಭಿಕ್ಷುಕನ್ ನೋಡಿದ್ರೆ ಗೊತ್ತಾಗಲ್ವಾ ನಿಂಗೆ ಅಂತ, ಅಷ್ಟೊಂದು ಎಕ್ಸೈಟ್ ಆಗೋದೇನಿದೆ ಅಂತ ಅಜಿತ್ ಬೈತಾನೆ. ಅಯ್ಯೋ ಯಜಮಾನ್ರೆ, ಇವಳು ನಮ್ಮ ಮನೆಗ್ ಬಂದಿದ್ರಲ್ಲ ಆ ಅವನೇ. ಅಯ್ಯೋ ಇವ್ರು ನಮ್ಮ ಮನೆಗ್ ಬಂದಿದ್ದ ಭವಿಷ್ಯ ಕುಮಾರ ಜ್ಯೋತಿಷಿ ಇವರೇ ಅವರು, ಅಪೇಕ್ಷೆ ಅವರು ಇವರೇ ಜ್ಯೋತಿಷಿ ಅಂತ ನಮ್ಮ ಮನೆಗ್ ಕರ್ಕೊಂಡ್ ಬಂದಿದ್ದಿದ್ದು. ಸತ್ಯಣ್ಣ ನಿಮಗೂ ಗೊತ್ತಲ್ಲ ಹೇಳಿ. ಸತ್ಯಣ್ಣ ಏ ಇವರೇ ಕಣ ಅವನು ಅಂತ ಹೇಳ್ತಾರೆ. ಸತ್ಯಣ್ಣ ಹೇಳ್ತಾನೆ, ಅವ್ನ್ ಕಲಾವಿದ, ಡಾಕ್ಟರ್ ಪಾತ್ರ ಮಾಡ್ತಾನೆ, ಪೊಲೀಸ್ ಪಾತ್ರ ಮಾಡ್ತಾನೆ, ಎಲ್ಲಾ ಪಾತ್ರ ಮಾಡಿ ಬಿಸಾಕ್ತಾನೆ ಅಂತ ಭೂಮಿ ಅನ್ಕೋತಾಳೆ. ಅಷ್ಟೊತ್ತಲ್ಲಿ ಅಜಿತ್ ಹೇಳ್ತಾನೆ, ಏ ನಿಂಗ್ ನೆನ್ನೆನೆ ಹೇಳ್ದೆ ಇದು ಅಜಿತು ಅಪೇಕ್ಷತೆ ಪ್ಲಾನು ಅಂತ, ನೀನ್ ಹೇಳಿದ್ ನಂಬ್ಲಿಲ್ಲ, ಏನೋ ಡೌ ಮಾಡ್ತಿದಾರೆ ಅಂತ. ಇವನ್ ಜ್ಯೋತಿಷಿನೇ ಅಲ್ಲ, ಇವನು ಜೂನಿಯರ್ ಆರ್ಟಿಸ್ಟ್ ಇವನು. ನಾಳೆನ ಎಪಿಸೋಡ್ ಆ ಭಿಕ್ಷುಕನ ರೂಪನ ಬಯಲು ಮಾಡ್ತಾರೆ, ಮಿಸ್ ಮಾಡದೆ ನೋಡಿ. ಜೈ ಶ್ರೀರಾಮ್. ಯಾರಿಗೆಲ್ಲಿವರೆಗೂ ನನ್ನ ಚಾನಲ್ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ.